Hi friends, ಎಲ್ಲರಿಗೂ ನಮಸ್ಕಾರ. ನಾನಿವತ್ತು ಪಿಕ್ ಅ ಕಾರ್ಡ್ ರೀಡಿಂಗ್ ಮಾಡ್ತಾಯಿದ್ದೀನಿ, ಅದು ಕೂಡ ಕರಿಯರ್ ಬಗ್ಗೆ. ಅಂದರೆ ನೀವು ಕರಿಯರ್ ಬಗ್ಗೆ ಏನೆಲ್ಲ ಯೋಚನೆ ಮಾಡ್ತಾಯಿದ್ದೀರ, ಈಗ ನನ್ನ ಕರಿಯರ್ ಈ ಥರ ಇದೆ, ಮುಂದೆ ಯಾವ ಥರ ಆಗಬಹುದು, ಇನ್ನೊಂದು 6 ತಿಂಗಳಲ್ಲಿ ನನ್ನ ಕರಿಯರ್ ಯಾವ ಥರ ಇಂಪ್ರೂವ್ ಆಗುತ್ತೆ, ನನ್ನ ಕೆಲಸದಲ್ಲಿ ಏನೆಲ್ಲ ಚೇಂಜಸ್ ಆಗ್ಬೋದು ಅಂತ ನೀವು ಅನ್ಕೋತಾ ಇರ್ತೀರ ಅಲ್ವಾ, ಅದ್ರ ಬಗ್ಗೆ ರೀಡಿಂಗ್ ಮಾಡ್ತಾಯಿದ್ದೀನಿ. ಪೈಲ್ 1 ಆ್ಯಂಡ್ ಪೈಲ್ 2 ನಾನು ಕಾರ್ಡನ್ನು ಸಫಲ್ ಮಾಡ್ತಾಯಿದ್ದೀನಿ. ಸಫಲ್ ಮಾಡಬೇಕಾದ್ರೆ ಆ್ಯಕ್ಚುಲಿ ನೀವು ಅದನ್ನು ನೋಡೋದ್ರಿಂದ ನಿಮ್ಮ ಎನರ್ಜಿ ಅದರಲ್ಲಿ ಮ್ಯಾಚ್ ಆಗುತ್ತೆ. ಅಕಸ್ಮಾತ್ ನಿಮಗೆ ಅದನ್ನು ನೋಡೋದಕ್ಕೆ ಇಷ್ಟ ಇಲ್ಲ ಅಂತ ಅನ್ನೋದಾದರೆ ಆ ಪೋರ್ಷನ್ ಏನಿದೆ ಅದನ್ನು ಸ್ಕಿಪ್ ಮಾಡಿ ಕೂಡ ನೀವು ನೋಡಬಹುದು, ಯಾವುದೇ ತೊಂದರೆ ಏನಿಲ್ಲ. ಮತ್ತು ಎನರ್ಜಿ ಎಕ್ಸ್ಚೇಂಜ್ಗೋಸ್ಕರ ಒಂದು ಲೈಕ್ ಮಾಡಿ ಅಂತ ಕೇಳ್ಕೊತೀನಿ. ಎನರ್ಜಿ ಎಕ್ಸ್ಚೇಂಜ್ ಆಗಬೇಕು, ಅದಕ್ಕೋಸ್ಕರ ಅಷ್ಟೇ ನಾನು ಕೇಳ್ತಾ ಇರೋದು. ನಿಮಗೆ ನಾನು ಹೇಳುವಂಥ ಒಂದು ವಿಷಯ ಏನಾದರೂ ಮ್ಯಾಚ್ ಆಗಿ ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆಗಿದೆ ಆದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊತೀನಿ. ಮುಂದೆ ಹಾಕುವಂಥ ವಿಡಿಯೋಗಳು ನಿಮಗೆ ಬೇಗ ಬಂದು ತಲುಪೋದಕ್ಕೋಸ್ಕರ, ಆಯಿತಾ? ಸೊ ನಿಮ್ಮ ಕರಿಯರ್ ಏನಿದೆ ನೀವು ಮೆಡಿಟೇಟ್ ಮಾಡಿ. ನಂಬರ್ 1, ನಂಬರ್ 2 ಯಾವುದಿದೆ ನಿಮ್ಮ ಒಂದು ಆಯ್ಕೆ, ಅದನ್ನು ಮಾಡಿಕೊಳ್ಳಿ. ನಾನು ನಿಮ್ಮ ರೀಡಿಂಗ್ ಮಾಡ್ತೀನಿ. ಈಗ ಪೈಲ್ 1ಗೋಸ್ಕರ ನೋಡೋಣ, ಯಾರು ಟರ್ಕಾಯ್ಸ್ನ ಚೂಸ್ ಮಾಡಿದಾರೋ ಅವರಿಗೋಸ್ಕರ ನಾನು ಇವಾಗ ರೀಡಿಂಗ್ ತಗೋತಾ ಇದ್ದೀನಿ. ಪೈಲ್ 1 ಪರ್ಸನ್ಗೋಸ್ಕರ ಅವರ ಕರಿಯರ್ ಹೇಗಿರುತ್ತೆ ಅಂತ. ನಿಮಗೆ ಎಷ್ಟು ಮ್ಯಾಚ್ ಆಗುತ್ತೋ ಅಷ್ಟನ್ನು ಮಾತ್ರ ತಗೊಳ್ಳಿ ಫ್ರೆಂಡ್ಸ್, ಯಾಕಂದರೆ ಇದು ಕಲೆಕ್ಟಿವ್ ಆಗಿರುತ್ತೆ. ಇಲ್ಲಿ ಕೆಲವೊಬ್ಬರಿಗೆ ಕೆಲವೊಂದು ಮ್ಯಾಚ್ ಆಗ್ಬೋದು ಅಥವಾ ಮ್ಯಾಚ್ ಆಗದೇನೂ ಇರ್ಬೋದು. ನಿಮಗೆ ಯಾವುದು ಫಿಟ್ ಇನ್ ಆಗುತ್ತೋ ಅದನ್ನು ಮಾತ್ರ ತಗೊಳ್ಳಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ ಫ್ರೆಂಡ್ಸ್. ಈ ಪೈಲ್ 1 ಯಾರು ಚೂಸ್ ಮಾಡಿದ್ದೀರಲ್ಲ ಅವರು ಮೇಜರಾಗಿ ಮನಿಗೆ ಸಂಬಂಧಪಟ್ಟಿದ್ದು, ಅಂದರೆ ಮೆಟೀರಿಯಲಿಸ್ಟಿಕ್ ಏನು ಕೆಲಸ ಮಾಡ್ತಿದ್ದಾರೋ ಅವರಿಗೆ ಸಂಬಂಧಪಟ್ಟಿರೋದಾಗಿರುತ್ತೆ. ಬಾಟಮ್ ಆಫ್ the energy ಬಂತು 8 of Cups.
ಫಾಸ್ಟಲ್ಲಿ ನೀವು ತುಂಬಾ ಜಗಲ್ ಮಾಡಿದ್ದೀರಾ ಮನಿಗೋಸ್ಕರ. ತುಂಬ ಅಂದರೆ ನೀವು ಏನು ಮಾಡ್ತಾಯಿದ್ದೀರಾ ಆ ವರ್ಕಲ್ಲಿ ನಿಮಗೆ ಫೈನಾನ್ಷಿಯಲಿ ತುಂಬಾ ಜಗ್ಲಿಂಗ್ ಇದೆ, ಹೇಗೆ ಬ್ಯಾಲೆನ್ಸ್ ಮಾಡೋದಂತ. ಆದರೂ ನೀವೇನು ಬಿಟ್ಕೊಟ್ಟಿಲ್ಲ, ತುಂಬ ಅಂದರೆ ತುಂಬ ಚೆನ್ನಾಗಿ ಬ್ಯಾಲೆನ್ಸ್ ಮಾಡಿದ್ದೀರಾ. ನಿಮಗೊಂದು ಹೋಪ್ ಇತ್ತು, ಹೊರ್ಗಡೆ ಏನೋ ಒಂದು ಸಿಗತ್ತೆ, ಒಂದು ಆಗತ್ತೆ ಅನ್ನೋ ಒಂದು ಹೋಪ್ ಏನಿತ್ತು, ಅದಕ್ಕೋಸ್ಕರ ನೀವು ಜಗಲ್ ಮಾಡಿದ್ದೀರಾ. ಆ್ಯಂಡ್ ಅದನ್ನು ನೀಟಾಗಿ ಬ್ಯಾಲೆನ್ಸ್ ಕೂಡ ಮಾಡಿದ್ದೀರಾ, ಎಲ್ಲೂ ಬಿಟ್ಕೊಟ್ಟಿಲ್ಲ. ಅಂದರೆ ನಿಮಗೆ ಆ್ಯಕ್ಚುಲಿ ಆ ಒಂದು ವರ್ಕಲ್ಲಿ ನಿಮಗೆ ಒಂದು ಸ್ವಲ್ಪ ಪ್ರಾಬ್ಲಮ್ ಅನ್ನೋದಿತ್ತು. I mean choose ಮಾಡಲಾ ಬೇಡವಾ ಒಂದು ಡೈಲಮದಲ್ಲಿದ್ರಿ ನೀವು, ಏನು ಮಾಡಬೇಕು, ಚಾಯ್ಸ್ ಮಾಡಬೇಕಾ ಬೇರೆ ಏನಾದರೂ ಮಾಡಬೇಕಾ ಅನ್ನೋ ರೀತಿಯಲ್ಲಿ ಇತ್ತು. ಚಾಯ್ಸಿಂಗಲ್ಲಿದ್ರಿ ನೀವು, ಕನ್ಫ್ಯೂಷನಲ್ಲಿದ್ರಿ, ಏನು ಮಾಡಲಿ ಏನು ಮಾಡಬಾರ್ದು, ಇದು ಮಾಡಿದ್ರೆ ಹೇಗಾಗುತ್ತೆ, ಇದು ಮಾಡಿದ್ರೆ ಹೇಗಾಗುತ್ತೆ ಅನ್ನೋ ಒಂದು ಜಗ್ಲಿಂಗ್ ನಿಮ್ಮಲ್ಲಿ ನಡೀತಾಯಿತ್ತು. ಬ್ಯಾಲೆನ್ಸ್ನ ನೀವು ಹೇಗೆ ಮಾಡಬೇಕು, ಯಾವುದನ್ನು ಚೂಸ್ ಮಾಡಬೇಕು, ಅದನ್ನು ಚೂಸ್ ಮಾಡಿದ್ರೆ ಇದು ಹೋಗುತ್ತೆ, ಇದನ್ನು ಚೂಸ್ ಮಾಡಿದ್ರೆ ಅದು ಹೋಗುತ್ತೆ ಅನ್ನೋ ಒಂದು ಬ್ಯಾಲೆನ್ಸ್ ಹೇಗೆ ಮಾಡೋದು ಅನ್ನೋದರಲ್ಲಿ ಕನ್ಫ್ಯೂಸ್ಡ್ ಆಗಿದ್ರಿ. ಆ್ಯಂಡ್ ಈಗ ಪ್ರೆಸೆಂಟಲ್ಲೇ ಆ್ಯಕ್ಚುಲಿ ನೀವು ತುಂಬ ಅಂದರೆ ಸ್ಟೇಬಲ್ ಆಗಿದ್ದೀರಾ. ಏನೋ ಒಂದು ವರ್ಕನ್ನು ಮಾಡೋದಕ್ಕೋಸ್ಕರ ಸ್ಟಾರ್ಟ್ ಮಾಡ್ತಾಯಿದ್ದೀರಾ, ಅದು ತುಂಬಾ ಚೆನ್ನಾಗಿದೆ. ಅದು ಬಂದು ಸಿಚುಯೇಷನ್ ಹೇಗಿದೆ ಅಂತ ಅಂದರೆ, ನೀವು ಮಾಡ್ತಿರೋವಂತಹ ಒಂದು ಫೈನಾನ್ಷಿಯಲಿ ಏನೋ ಒಂದು ಸ್ಟಾರ್ಟ್ ಮಾಡ್ತಾ ಇದ್ದೀರಲ್ಲ, ಅದು ಬಂದು ಆ್ಯಕ್ಷನ್ ನೀವು ತೊಗೊಂಡಿದ್ದೀರಾ. ಆ್ಯಕ್ಚುಲಿ ಅಕಸ್ಮಾತ್ ಏನಾದರೂ ಇನ್ನೂ ತೊಗೊಂಡಿಲ್ಲ ಅಂದರೆ ಇನ್ ಫ್ಯೂಚರ್ ನೀವು ತೊಗೋತಾ ಇದ್ದೀರಾ, ಅದು ತುಂಬಾ ಚೆನ್ನಾಗಿದೆ. ಯಾವುದೇ ರೀತಿಯಿಂದ ಏನೂ ಅನುಮಾನ ಬೇಡ, ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಫೈನಾನ್ಷಿಯಲಿ ಅದಕ್ಕೆ ಯಾವುದೇ ಸ್ಟೇಬಲ್, ನಾವು ಏನು ಹೇಳ್ತೀವಿ, ಸ್ಟೆಬಿಲಿಟಿ ಬೇಕು. ಯಾವುದೇ ಒಂದು ಫೈನಾನ್ಷಿಯಲ್ ಆಗಿರ್ಬೋದು, ಮೆಟೀರಿಯಲ್ ಆಗಿರ್ಬೋದು, ನಾವೇನೇ ಒಂದು ವರ್ಕನ್ನು ಸ್ಟಾರ್ಟ್ ಮಾಡ್ತೀವಿ ಅಂದರೆ ಅದು ಸ್ಟೇಬಲ್ ಆಗಿರಬೇಕು ಅಂತ ಬಯಸ್ತೀವಿ. ಸೊ that ನೀವು ಏನು ಮಾಡ್ತಾ ಇದ್ದೀರಲ್ಲ ಅದರಲ್ಲಿ ನೀವು ಸ್ಟೇಬಲ್ ಆಗಿದ್ದೀರಾ, ನೀವು ಆ್ಯಕ್ಷನ್ ತೊಗೋತಾ ಇದ್ದೀರಾ, ನಿಧಾನವಾಗಿ ಎಲ್ಲ ಸ್ಟಡಿ ಮಾಡಿ ನಾನು ಇದನ್ನು ಮಾಡಲಾ ಬೇಡವಾ, ಸರಿ ಇದೆಯಾ ಇಲ್ವಾ ಅಂತ ಕಂಪ್ಲೀಟ್ ರಿಸರ್ಚ್ ಮಾಡಿ ನೀವೇನೋ ಒಂದು ನಿರ್ಧಾರ ತೊಗೊಂಡಿದ್ದೀರಾ, ಅದು ತುಂಬ ಚೆನ್ನಾಗಿದೆ, ಅದು ವರ್ಕ್ ಆಗುತ್ತೆ, ಅದರಲ್ಲಿ ಯಾವುದೇ ಡೌಟ್ ಬೇಡ ಅಂತ ಯೂನಿವರ್ಸ್ ಹೇಳ್ತಾ ಇದ್ದಾರೆ. ಆ್ಯಂಡ್ ಅದು ಫ್ಯೂಚರಲ್ಲಿ ಬ್ಯಾಲೆನ್ಸ್ ಮಾಡಬೇಕು, ತುಂಬಾ ಚೆನ್ನಾಗಿದೆ. ಯಾಕಂದರೆ 7 ಚಕ್ರ ಬ್ಯಾಲೆನ್ಸ್ ಇದೆ, ದೊಡ್ಡ ಸ್ಟಾರ್ ಇದೆ. ನೀವು ನಿಮ್ಮ ಒಂದು ಏನು ಫೈನಾನ್ಷಿಯಲಿ ಮೆಟೀರಿಯಲ್ಸ್ ಥಿಂಗ್ ಅಂತ ಏನು ಹೇಳ್ತೀವಿ, ಮೆಟೀರಿಯಲ್ ಥಿಂಗ್ಸ್ ಏನಿದೆ ಅದು, ಮತ್ತು ನಿಮ್ಮ ಫೀಲಿಂಗ್ಸ್ ಅಂದರೆ ನಿಮ್ಮ ಎನರ್ಜಿ ವೈಸು. ಈಗ ನೀವು ತುಂಬಾ ಟಯರ್ಡ್ ಆಗ್ಬೋದು ಅಥವಾ ತುಂಬ ಖುಷಿ ಆಗ್ಬೋದು, ಆ ವರ್ಕಲ್ಲಿ ತುಂಬ ಸ್ಟ್ರೆಸ್ ನಿಮ್ಗೇನಾದರೂ ಬರಬಹುದು. ಆ ಥರ ಎಲ್ಲ ಏನಾದರೂ ಬಂದಾಗ ಅದನ್ನು ಬ್ಯಾಲೆನ್ಸ್ ಮಾಡಬೇಕು ನೀವು. ಅಂದರೆ ಅದು ತುಂಬ ಚೆನ್ನಾಗಿದೆ ಕೆಲಸ, ಆಯಿತಾ? ತುಂಬ ಚೆನ್ನಾಗಿರುವಂತಹ ಕೆಲಸ, ನೀವು ಖಂಡಿತ ಅದರಲ್ಲಿ ಸಕ್ಸಸ್ ಆಗ್ತೀರಾ, ಅದನ್ನು ಮಾಡಿ ಅಂತ ಹೇಳಿ ಯೂನಿವರ್ಸ್ ಹೇಳ್ತಾ ಇದ್ದಾರೆ.
ಈ ಕೆಲಸಕ್ಕೆ ನೀವು ಯಾವ ಥರ ಗೈಡೆನ್ಸ್ ಫಾಲೋ ಮಾಡಬೇಕು ಅಂತ ಏಂಜಲ್ಸ್ ಕೇಳೋಣ ಬನ್ನಿ. ಈ ಕೆಲಸಕ್ಕೆ ನೀವು ಏನನ್ನ ಏಂಜಲ್ಸು ನಿಮಗೆ ಗೈಡ್ ಮಾಡ್ತಾಯಿದ್ದಾರೆ, ಈಗ ಮಾಡ್ತಾರೋ ಈ ಕೆಲಸ ಏನಿದೆ ನೀವು ಸ್ಟಾರ್ಟ್ ಮಾಡ್ತಾಯಿದ್ದೀನಿ ಮಾಡ್ಬೇಕು ಅಂದ್ಕೊಂಡಿದ್ದೀರಲ್ಲ, ಆ ಕೆಲಸಕ್ಕೆ ಏಂಜಲ್ಸ್ ನಿಮಗೆ ಯಾವ ಥರ ಮೆಸೇಜಸ್ನ ಕೊಡ್ತಾರೆ, ಯಾವ ಥರ ಸಪೋರ್ಟ್ನ ನಿಮಗೆ ಮಾಡ್ತಾರೆ ಅಂತ ನೋಡೋಣ ಬನ್ನಿ. ಏಂಜಲ್ಸ್ ಏನಂತ ಹೇಳ್ತಿದ್ದಾರೆ ಅಂದರೆ, ಗೆಟ್ ಮೋರ್ ಇನ್ಫಾರ್ಮೇಷನ್. ಅಂದರೆ ನೀವೇನು ಸ್ಟಾರ್ಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀರೋ ಅದ್ರ ಬಗ್ಗೆ ಇನ್ನೂ ಒಂದಷ್ಟು ರಿಸರ್ಚ್ ಮಾಡಿ, ಇನ್ನೂ ಒಂದು ಸ್ವಲ್ಪ ಜಾಸ್ತಿ ಎಲ್ಲದ್ರ ಬಗ್ಗೆ ತಿಳ್ಕೊಳ್ಳಿ ಅಂತ ಹೇಳಿ ನಿಮಗೆ ಏಂಜಲ್ ಮೆಸೇಜ್ ಕೊಡ್ತಾಯಿದ್ದಾರೆ. ನೀವು ಸ್ಟಾರ್ಟ್ ಮಾಡಬೇಕು ಅಂದ್ಕೊಂಡಿರೋ ಕೆಲಸದ ಬಗ್ಗೆ ಇನ್ನೊಂದಷ್ಟು ರಿಸರ್ಚನ್ನು ಮಾಡಿ ಅದ್ರ ಬಗ್ಗೆ ಇನ್ನೊಂದು ಸ್ವಲ್ಪ ಇನ್ಫಾರ್ಮೇಷನನ್ನು ತೊಗೊಳ್ಳಿ ಅಂತ ಹೇಳ್ತಾ ಇದ್ದಾರೆ. ಆ್ಯಂಡ್ ಅದಕ್ಕೋಸ್ಕರ ಏನು ಸೈನ್ ಸಿಗುತ್ತೆ ಅದನ್ನು ನೀವು ಫಾಲೋ ಮಾಡಿ ಅಂತ ಹೇಳ್ತಾ ಇದ್ದಾರೆ. ನೀವು ಅದಕ್ಕೋಸ್ಕರ ಯಾವುದಾದ್ರೂ ಸೈನ್ ಇರುತ್ತೆ, ಸೈನ್ ಇನ್ the sense ಏನೀಗ ಏಂಜಲ್ಸ್ ನಂಬರ್ಸ್ ಇರ್ಬೋದು, ಮತ್ತು ಗುಡ್ ಸೈನ್ ಅಂತ ಹೇಳ್ತೀವಿ. ಈಗ ನಾವು ಏನಾದರೂ ಒಂದು ಕೆಲಸ ಮಾಡಬೇಕಾದ್ರೆ ನಮಗೊಂದು ಒಳಗಡೆ ಗಟ್ ಫೀಲಿಂಗ್ ಬರುತ್ತೆ, ಓ ಇದು ನನಗೆ ಆಗೇ ಆಗುತ್ತೆ, ಅದು ಇದು ನನಗೆ ಒಳ್ಳೆಯದು ಅಂತೇಳಿ ಒಂದು ಸೈನ್ ಬರುತ್ತೆ. ಆ ಸೈನ್ಗೋಸ್ಕರ ನೋಡಿ ಅಂತ ಹೇಳ್ತಿದ್ದಾರೆ. ಏಂಜಲ್ಸ್ ನಂಬರ್ಸ್ ಕಾಣಿಸ್ಬೋದು ನಿಮಗೆ. ಸೊ ನಿಮ್ಮ ಫೇವ್ರೇಟ್ ನಂಬರ್ ಏನಾದರೂ ಅದು ಮಲ್ಟಿಪ್ಲೈ ಆಗಿ ಕಾಣಿಸ್ಬೋದು, ಅಂದರೆ 444, 333 ಆ ಥರ. ಸೊ 555 ಕಾಣಿಸ್ಬೋದು, ಅದು ಚೇಂಜಿಂಗ್ ನಂಬರ್ ಆಗಿರುತ್ತೆ. ಸೊ that completion number ಕೂಡ ಕಾಣಿಸ್ಬೋದು, 999 ಕಾಣಿಸ್ಬೋದು ಅಂತ ಏಂಜಲ್ಸ್ ಹೇಳ್ತಿದ್ದಾರೆ. ನೀವೇನು ಈಗ ಅಂದ್ಕೊಂಡಿದ್ದೀರಾ ಆ ಕೆಲಸ 100% ಈಗಿಂತ ಒಂದು ವರ್ಷದ ಒಳಗಡೆ ಖಂಡಿತ ಆಗತ್ತೆ ಅಂತ ಏಂಜಲ್ಸ್ ಹೇಳ್ತಾ ಇದ್ದಾರೆ. ಅಂದರೆ ಇನ್ನು ಒಂದು ವರ್ಷದ ಒಳಗಡೆ ಆ ಕೆಲಸ ಖಂಡಿತ ಆಗತ್ತೆ ಅಂತ ಹೇಳ್ತಾ ಇದ್ದಾರೆ. Thank you friends, thank you, thank you friends. ಬನ್ನಿ ಈಗ ನೆಕ್ಸ್ಟ್ ಸೆಕೆಂಡ್ ಫೈಲ್ಗೆ ಏನು ಮೆಸೇಜ್ ಬಂದಿದೆ ಅಂತ ನೋಡೋಣ. ಯಾರು ಟೈಗರ್ ಐನ ಚೂಸ್ ಮಾಡಿದ್ದೀರೋ ಅವ್ರಿಗೋಸ್ಕರ ಏನು ರೀಡಿಂಗ್ ಬರ್ತಾಯಿದೆ ಅಂತ ನೋಡೋಣ ಪ್ಲೀಸ್.
Bottom energy, Ten of Wands. Friends, ಯಾರೆಲ್ಲ ಈ ಸೆಕೆಂಡ್ ಫೈಲ್ ಟೈಗರ್ ಐನ ಚೂಸ್ ಮಾಡಿದ್ದೀರೋ ಅವ್ರಿಗೋಸ್ಕರ ಈ ರೀಡಿಂಗ್ ಆಗಿರುತ್ತೆ. ಇಲ್ಲಿ ಬಂದು ಫಾಸ್ಟಲ್ಲಿ ಕ್ವೀನ್ ಆಫ್ ಕಪ್ಸ್ ಎನರ್ಜಿ ಇದೆ. ಅಂದರೆ ನೀವು ಭಾವನಾತ್ಮಕವಾಗಿ ತುಂಬ ಏನನ್ನೂ ಯಾರ ಹತ್ರನೂ ಹೇಳ್ಕೊಳ್ಲಿಲ್ಲ, ಏನೂ ಮಾಡಿಲ್ಲ. ಅಂದರೆ ನೀವು ತೀರಾ ಎಮೋಷ್ನಲ್ ಆಗಿದ್ದರೆ, ಹಾಗೆ ನಿಮ್ಮ ಭಾವನೆಗಳನ್ನೆಲ್ಲ ನಿಮಗೆ ನಿಮ್ಮ ಹತ್ರನೇ ಇಟ್ಕೊಂಡಿದ್ರಿ. ನೀವು ಅಂದ್ಕೊಂಡಿರೋ ಕೆಲಸದ ಬಗ್ಗೆ ತುಂಬ ನರ್ಚರ್ ಮಾಡಿದ್ರಿ, ಕೇರ್ ಮಾಡಿದ್ರಿ, ನೀವು ಬೇರೆಯವ್ರಿಗೆಲ್ಲ ತುಂಬ ಚೆನ್ನಾಗಿ ನೋಡ್ಕೋತಾ ಇದ್ರಿ, ಆಯಿತಾ? ಸೊ ಇದು ಫಾಸ್ಟಲ್ಲಿರೋವಂತಹ ಎನರ್ಜಿ ಆಗಿದೆ. ಅದು ತುಂಬಾ ಚೆನ್ನಾಗಿತ್ತು. ಆ್ಯಂಡ್ ಈಗ ಪ್ರೆಸೆಂಟಲ್ಲಿ ಏನಾಗಿದೆ ಅಂತ ಅಂದರೆ, ನೀವು ಎಲ್ಲ King of Wands energy missing ಆಗಿದೆ. ಅಂದರೆ ನೀವು ರೂಲ್ ಮಾಡುವಂತಹ, ನೀವು ಏನು ವರ್ಕಲ್ಲಿ ನೀವು ಏನು ಹೇಳ್ತಾ ಇದ್ರಿ ಅಲ್ಲ, ಅಂದರೆ ನೀವು ಈಗ ಬೇರೆಯವ್ರಿಗೆ ಯಾರಿಗಾದ್ರೂ ಕೆಲಸ ಮಾಡಿಸ್ತಾ ಇದ್ರಿ ಅಂತ ಅಂದರೆ, ನೀವು ಯಾವ ಥರ ನೇಚರ್ ಅವರು ಅಂತ ಅಂದರೆ, ನೀವೇ ರೂಲರ್. ನೀವು ಬೇರೆಯವ್ರ ಕೈಲಿ ಕೆಲಸ ಮಾಡಿಸ್ತೀರಾ, ಬಟ್ ನೀವು ಕೆಲಸ ಮಾಡಲ್ಲ. ಆ ಥರ ಒಂದು ವ್ಯಕ್ತಿ ಆಗಿರ್ತೀರ. ನೀವು ಮಾಡಿರುವಂಥ ಕೆಲಸ ತುಂಬಾ ಚೆನ್ನಾಗಿದೆ, ಅಪ್ರಿಷಿಯೇಟ್ ಮಾಡುವಂಥದ್ದೇ ಆಗಿದೆ, ತುಂಬ ಅದು ಪ್ರೋಗ್ರೆಸ್ ಆಗಿದೆ, ಅದು ಫಲ ಕೂಡ ಕೊಡ್ತಾ ಇದೆ. ನಿಮಗೆ ಕಾನ್ಷಿಯಸ್ ಅದ್ರ ಬಗ್ಗೆ ತುಂಬ ಚೆನ್ನಾಗಿದೆ. ಅದು ಏನು ಮಾಡ್ತಿದ್ದೀನಿ ಅಂತಲೂ ನಿಮ್ಗೆ ಗೊತ್ತಿದೆ. ಆ್ಯಂಡ್ ನೀವು ಇನ್ನೊಂದು ಏನಂತ ಅಂದರೆ ಇಂಪಲ್ಸಿವ್ ಯಾವ ಥರ ಅಂತ ಅಂದರೆ, ಈ ಕೆಲಸ ಆಗಬೇಕು ಅಂತ ಅಂದರೆ ಆಗಿಬಿಡ್ಬೇಕು, ಈಗ ಮಾಡಬೇಕು ಅಂದರೆ ಮಾಡಿಬಿಡ್ಬೇಕು. ಎಲ್ಲೋ ಒಂದು ಕಡೆ ಆ ಥರ ಅಂದಾಗ ಬೇರೆಯವ್ರಿಗೆಲ್ಲ ಏನಪ್ಪ ಈ ಮನುಷ್ಯ ಈ ಥರ ಏನು ಎದೆ ಮೇಲೆ ನಿಂತ್ಕೊಂಡು ಕೆಲಸ ಮಾಡಿಸ್ತಾನೆ ಅಂತ ಅನ್ಸ್ಬೋದು. ಅಂದರೆ ನೀವೇನು ಅನ್ಕೋತೀರ, ಬೇಗ ಕೆಲಸ ಮಾಡಿಬಿಡ್ಬೇಕು ಅಂತ ನೀವು ಅನ್ಕೋತೀರ. ಆದರೆ ಅದೇ ಥರ ನಿಮ್ಮ ಕೈ ಕೆಳಗಡೆ ಇರೋರೆಲ್ಲ ಅದೇ ಥರ ಥಿಂಕ್ ಮಾಡಬೇಕು ಅಂತ ಇರಲ್ವಲ್ಲ.
ಸೊ ಅವರು ಆ ಥರ ಥಿಂಕ್ ಮಾಡೋದು ಕೂಡ ಆಗಿರುತ್ತೆ. ನೀವು ಆ ಥರ ಮಾಡ್ತಾಯಿದ್ದೀರಾ, ಬಲವಂತ ಮಾಡ್ತಿದ್ದೀರಾ ಅಂತ ಕೂಡ ಅನಿಸ್ಬೋದು. ಆದರೆ ನೀವು ಏನಂದರೆ ವರ್ಕ್ ಓರಿಯೆಂಟೆಡ್ ಆಗಿರ್ತೀರ. ನೀವು ಕರಿಯರ್ಗೆ ತುಂಬ ಬೆಲೆ ಕೊಡೋರು, I mean ಕೆಲಸಕ್ಕೆ ತುಂಬ ವರ್ಕ್ is worship ಅನ್ನೋ ರೀತಿ ಕೆಲಸ ಮಾಡೋರಾಗಿರ್ತೀರ. ಕಂಪ್ಲೀಷನ್ ಇದೆ. ಸೊ ನೆಕ್ಸ್ಟ್ ಬಂದು ಇದು ಈ ಮಿಸ್ ಆದರೆ, ಅಕಸ್ಮಾತ್ ಈ ಎನರ್ಜಿ ಮಿಸ್ ಆಗಿದ್ದರೆ ನೀವು ಅದನ್ನು ಬಿಟ್ಟು ನೀವೇನಾದರೂ ಕೂತಿದ್ರೆ, I mean ನಿಮ್ಮ ಆ್ಯಕ್ಚುಲಿ ನಿಮ್ಮ ಪೊಸಿಷನ್ ಬಂದು ಬೇರೆಯವ್ರ ಕೈಲಿ ಕೆಲಸ ಮಾಡಿಸೋ ಅಂಥದ್ದು. ನೀವು ಅದನ್ನು ಮಾಡ್ದೇ ನೀವೇನಾದರೂ ಬಿಟ್ಟಿದ್ದೀರಾ ಅಂದರೆ ಯೂನಿವರ್ಸ್ ಹೇಳ್ತಾ ಇದ್ದಾರೆ, ಆ ಎನರ್ಜಿಗೆ ವಾಪಸ್ ಬನ್ನಿ, ನೀವು ನಿಮ್ಮ ಎನರ್ಜಿನಲ್ಲಿ ವಾಪಸ್ ಬಂದು ನಿಂತ್ಕೋಬೇಕು. ಆ ಎನರ್ಜಿ ಏನಾದರೂ ಬಿಟ್ಟಿದ್ರೆ ನೀವು ಆ ಎನರ್ಜಿನಲ್ಲಿ ವಾಪಸ್ ಬಂದು ನೀವು ನಿಮ್ಮ ಸ್ಟ್ಯಾಂಡನ್ನು ತಗೊಳ್ಳಿ, ನಿಮ್ಮ ಕೆಲಸವನ್ನು ಮುಂದುವರಿಸಿ ಅಂತ ಹೇಳಿ ಯೂನಿವರ್ಸ್ ನಿಮಗೆ ಗೈಡ್ ಮಾಡ್ತಾ ಇದ್ದಾರೆ. ನಿಮ್ಗೆ ಆ ಸ್ಟ್ರಾಂಗ್ ಇದೆ, ನೀವು ಅದನ್ನು ಬಿಡಬೇಡಿ, ನೀವು ಆ ಕೆಲಸ ಮಾಡಬೇಕು ಅಂತ ಹೇಳಿ ಯೂನಿವರ್ಸ್ ಹೇಳ್ತಾ ಇದ್ದಾರೆ. ಇನ್ ಫ್ಯೂಚರ್ ನಿಮ್ಮ ಕಾಲನ ನೀವು ಮೇಲೆ ಹೋಗೋ ಅಂಥದ್ದನ್ನು ತಡೆಯೋರು, ನಿಮ್ಮ ಕಾಲನ್ನು ಎಳೆಯೋ ಅಂಥವ್ರು ತುಂಬ ಜನ ಇದ್ದಾರೆ. ಮುಂದೆ ಎಂಥ ಪರಿಸ್ಥಿತಿ ಬರಬಹುದು ಅಂತ ಅಂದರೆ, ನೀವೇನೋ ಒಂದು ಅಂದ್ಕೊಂಡಿರ್ತೀರ, ಆ ಪೊಸಿಷನ್ ಇಲ್ಲದೇ ಇರ್ಬೋದು, ಅದು ಆಲ್ ಆಫ್ ಎ ಸಡನ್ ಬರ್ಬೋದು, ನೀವು ಅದಕ್ಕೆ ರೆಡಿ ಇರಲ್ಲ, ಆಯಿತಾ? ರೆಡಿ ಇರಲ್ಲ, ಅದ್ರ ಮೇಲೆ ನೀವು ಹೋರಾಡಬೇಕಾಗತ್ತೆ. ನಿಮ್ಮ ಕೆಲಸದಲ್ಲಿ ಅಂಥ ಒಂದು ಪರಿಸ್ಥಿತಿ ಬರುವಂತಹ ಸಾಧ್ಯತೆ ಇದೆ ಅಂತ ಯೂನಿವರ್ಸ್ ಹೇಳ್ತಾ ಇದ್ದಾರೆ. ನೀವು ಆ ಕೆಲಸ ಏನು ಬರುತ್ತಲ್ಲ ಅದಕ್ಕೆ ನೀವು ರೆಡಿ ಇರಲ್ಲ, ಅದಕ್ಕೆ ನೀವು ಎದ್ದು ಬಿಟ್ಕೊಡ್ದೇ ಆ ಕೆಲಸನ ಹೋರಾಡಬೇಕು ಅಂತ ಹೇಳಿ ಯೂನಿವರ್ಸ್ ನಿಮಗೆ ಹೇಳ್ತಾ ಇದ್ದಾರೆ. ಇದಕ್ಕೆ ಏಂಜಲ್ಸ್ ಯಾವ ಥರ ಗೈಡ್ ಮಾಡ್ತಾರೆ ಅಂತ ನೋಡೋಣ ಬನ್ನಿ. ನಿಮ್ಮ ಈ ಕೆಲಸಕ್ಕೆ ಏಂಜಲ್ಸ್ ಯಾವ ಥರ ಮೆಸೇಜನ್ನು ಕೊಡ್ತಾ ಇದ್ದಾರೆ, ನೀವು ಈ ಪರಿಸ್ಥಿತಿನ ಯಾವ ಥರ ಎದುರಿಸ್ಬೇಕು ಅಂತ ಹೇಳಿ ಏಂಜಲ್ಸ್ ನಿಮಗೆ ಮೆಸೇಜ್ ಕೊಡ್ತಾ ಇದ್ದಾರೆ ಅಂತ ನೋಡೋಣ. ನಿಮ್ಗೆ ಅಕಸ್ಮಾತ್ ಎರಡು ಫೈಲ್ ಏನಾದರೂ ಮ್ಯಾಚ್ ಆದರೆ ನೀವು ಎರಡು ಫೈಲನ್ನು ಕೂಡ ನೋಡ್ಬೋದು. ಅದರಲ್ಲೂ ಒಂದು ಕೆಲವೊಂದು ಮೆಸೇಜ್ ನಿಮಗಿದೆ ಇರಬಹುದು, ಅದಕ್ಕೋಸ್ಕರ ಅದು ಕೂಡ ಮ್ಯಾಚ್, ಅದನ್ನು ಕೂಡ ನಿಮ್ಮ ಹೈನ ಕ್ಯಾಚ್ ಮಾಡಿರುತ್ತೆ. ಏಂಜಲ್ಸ್ ಯಾವ ಥರ ಮೆಸೇಜ್ ಕೊಡ್ತಾರೆ ನಿಮಗೆ, ಮುಂದೆ ಬರುವಂಥ ಪರಿಸ್ಥಿತಿಗೋಸ್ಕರ ಯಾವ ಥರ ರೆಡಿ ಆಗಬೇಕು ಅಂತ ಏಂಜಲ್ಸ್ ಹೇಳ್ತಾರೆ. ಇದು ಬಹುಶಃ ಒಂದು ವರ್ಷದಲ್ಲಿ ಬರುವಂತಹ ಸಾಧ್ಯತೆ ಇದೆ ಅಂತ ಏಂಜಲ್ಸ್ ಹೇಳ್ತಾ ಇದ್ದಾರೆ. ಆ್ಯಂಡ್ ನಿಮ್ಮ ಹೆಲ್ತ್ ಬಗ್ಗೆ ಕಾನ್ಷಿಯಸ್ ಆಗಿ ನಿಮ್ಮ ಹೆಲ್ತನ್ನು ನೋಡ್ಕೋಬೇಕು ಅಂತ ಹೇಳ್ತಾ ಇದ್ದಾರೆ ಏಂಜಲ್ಸ್. ನೀವೇನು ಹೆಲ್ತ್ ಬಗ್ಗೆ ಏನಾದರೂ ಬಿಟ್ಬಿಟ್ಟಿದ್ರೆ, I mean careless ಆಗಿದ್ದರೆ, ದಯವಿಟ್ಟು ನಿಮ್ಮ ಹೆಲ್ತ್ ಬಗ್ಗೆ ಕೇರ್ ಮಾಡಿ ಅಂತ ಏಂಜಲ್ಸ್ ಹೇಳ್ತಾ ಇದ್ದಾರೆ. ಹೆಲ್ತ್ ಚೆನ್ನಾಗಿಲ್ಲ ಅಂತಂದರೆ ದಯವಿಟ್ಟು ಕೇರ್ ತೊಗೊಳ್ಳಿ. ನಿಮ್ಮ ಈ ಕೆಲಸ ಏನಿದೆ ಇದು ಒಂದು ವರ್ಷದಲ್ಲಿ, ಒಂದು ವರ್ಷದ ಒಳಗಡೆ ಆಗತ್ತೆ ಅಂತ ಹೇಳ್ತಾ ಇದ್ದಾರೆ. ನಿಮ್ಮ ಹೆಲ್ತನ್ನು ಇಂಪ್ರೂವ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದ್ದಾರೆ. ಮತ್ತು ಆ್ಯಕ್ಷನ್ ತೊಗೊಳ್ಳಿ ಅಂತ ಹೇಳ್ತಾ ಇದ್ದಾರೆ. ಅಂದರೆ ಆ್ಯಕ್ಷನ್ ಬಂದು ನೀವೇನು ಮಾಡಬೇಕು ಅಂತ ಅಂದ್ಕೊತಿದ್ದೀರೋ ಅದಕ್ಕೋಸ್ಕರ ಆ್ಯಕ್ಷನ್ ತೊಗೊಳ್ಳಿ ಅಂತ ಏಂಜಲ್ಸ್ ಹೇಳ್ತಾ ಇದ್ದಾರೆ. ನಿಮಗೆ ಅದೆಲ್ಲದರಿಂದ ಗ್ಯಾರಂಟಿ ಒಳ್ಳೆಯದಾಗತ್ತೆ ಅಂತ ಹೇಳ್ತಾ ಇದ್ದಾರೆ. ಹೋರಾಡ್ತೀರ, ಬಿಟ್ಕೊಡ್ತೇನೆ ಹೋರಾಡಿ ಅಂತ ಹೇಳ್ತಾ ಇದ್ದಾರೆ. ಬಿ ರೆಡಿ, ಈ ಥರದ್ದು ಒಂದು ಪೊಸಿಷನ್ ಬರತ್ತೆ ಅಂತ ನಿಮಗೆ ಕಾರ್ಡ್ಸ್ ಹೇಳ್ತಾ ಇದೆ. ಫ್ರೆಂಡ್ಸ್, ಇದರಲ್ಲಿ ನಿಮಗೆ ಎಷ್ಟು ಮ್ಯಾಚ್ ಆಗುತ್ತೋ ಅಷ್ಟನ್ನು ತೆಗೆದುಕೊಳ್ಳಿ, ಮ್ಯಾಚ್ ಆಗದಿರೋದನ್ನು ಬಿಟ್ಬಿಡಿ. Thank you friends. ನಿಮಗೇನಾದರೂ ಇದರಲ್ಲಿ ಪರ್ಸ್ನಲಿ ರೀಡಿಂಗ್ ತೊಗೋಬೇಕು ಅಂತ ಏನಾದರೂ ಇದ್ದರೆ ನಂದು ಮೇಲ್ ID ಬಂದು ಡಿಸ್ಕ್ರಿಪ್ಷನಲ್ಲಿದೆ, ಅದಕ್ಕೆ ಮೇಲ್ ಮಾಡಿ. ನಾನು ಪರ್ಸ್ನಲ್ ರೀಡಿಂಗ್ಸ್ನ ಮೇಲ್ ಮೂಲಕ ತೊಗೋತಾ ಇದ್ದೀನಿ. Thank you friends.